ಈ ಸದ್ಯಕ್ಕೆ ಮೀಟಿಂಗ್ ಮುಕ್ತಾಯ ಆಗಿದೆ ಸಭೆ ಮುಗಿಸಿ ಮೈಸೂರಿಗೆ ಹೊರಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಎಮರ್ಜೆನ್ಸಿ ಮೀಟಿಂಗ್ ಕರೆದು ಮೀಟಿಂಗ್ ಮುಗಿಸಿ ಈಗ ಅಲ್ಲಿಂದ ಹೊರಟಿದ್ದಾರೆ ಕಾವೇರಿ ನಿವಾಸದಲ್ಲೇ ಡಿಸಿಎಂ ಗೃಹ ಸಚಿವರು ಚರ್ಚೆ ಮಾಡ್ತಾ ಇದ್ದಾರೆ ಆದರೆ ಮುಖ್ಯಮಂತ್ರಿಗಳು ಹೊರಟಿದ್ದಾರೆ ಸಭೆ ಮುಗಿಸಿ ಮೈಸೂರಿಗೆ ಹೊರಟಿದ್ದಾರೆ ಸಿಎಂ ಅನ್ನೋದು ಈ ಸದ್ಯದ ಅಪ್ಡೇಟ್ ಸಿಎಂ ಹೊರಟ ಬಳಿಕವೂ ಕೂಡ ಡಿಸಿಎಂ ಹಾಗೆ ಹೋಮ್ ಮಿನಿಸ್ಟರ್ ಸಚಿವರು ಅಲ್ಲೇ ಮೀಟಿಂಗ್ ಮಾಡ್ತಾ ಇದ್ದಾರೆ ಗೃಹ ಕಚೇರಿ ಕಾವೇರಿಯಲ್ಲಿ ಮುಖ್ಯಮಂತ್ರಿಗಳ ನಿವಾಸ ಕಾವೇರಿಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ರೆ ಮುಖ್ಯಮಂತ್ರಿಗಳು ಸಭೆ ಮುಗಿಸಿ ಹೊರಟಿದ್ದಾರೆ ಎನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ ಸದ್ಯಕ್ಕೆ ಭಾರಿ ಕುತೂಹಲದ ಮೀಟಿಂಗ್ ಇದು ಏನಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ ಸುರೇಶ ಉಪಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರಿಗೆ ಎಮರ್ಜೆನ್ಸಿ ಬರಲಿಕ್ಕೆ ಹೇಳಿ ಬುಲಾವ್ ನೀಡಿ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ದಾರೆ ಈ ರಹಸ್ಯ ಸಭೆಯಲ್ಲಿ ಏನೇನು ಚರ್ಚೆ ಆಗಿದೆ ಮುಖ್ಯಮಂತ್ರಿಗಳು ಹೊರಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ ఈ వివర ఏన తమ్మత్ర సురేష్ ఎస్ రంజిత్ ಇವತ್ತಿನ ಒಂದು ಮಹತ್ವದ ಬೆಳವಣಿಗೆ ಅನ್ನೋ ರೀತಿಯಲ್ಲಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೈಸೂರು ಪ್ರವಾಸವನ್ನು ಕೈಗೊಂಡಿದ್ರು ಆದರೆ ಈ ಮೈಸೂರಿನ ಪ್ರವಾಸಕ್ಕೆ ಓಡುವಂತಹ ಕೆಲವೇ ಒಂದು ಅರ್ಧ ಗಂಟೆಗಳ ಮುಂಚೆ ಡಿಸಿಎಂ ಹಾಗೆನೇನೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಹಾಗೇನೆ ಸಿಎಸ್ ಶವನ್ ರಜೀಶ್ ಅವರಿಗೆ ತುರ್ತು ಗುಲಾಮಿ ಮೇರೆಗೆ ಕರೆದು ಸಭೆಯನ್ನ ನಡೆಸಿರತಕ್ಕಂಥದ್ದು ಸದ್ಯ ಸಭೆಯಲ್ಲಿ ಆಗಿರ್ತಕ್ಕಂಥ ಚರ್ಚೆಗಳು ಏನು ಅನ್ನೋದು ಅಧಿಕೃತವಾಗಿ ಬಹಿರಂಗ ಕೂಡ ಆಗಬೇಕಾಗಿರತಕ್ಕಂಥದ್ದು ಯಾಕಂತಂದ್ರೆ ಒಂದಷ್ಟು ಸೂಕ್ಷ್ಮವಾದಂತಹ ವಿಚಾರಗಳಿರುತ್ತೆ ಯಾಕಂದ್ರೆ ಮುಖ್ಯಮಂತ್ರಿ ಅವರು ಎಷ್ಟು ತುರ್ತಾಗಿ ಕರೆದಿದ್ದಾರೆ ಸಭೆ ಅಂತಂದಾಗ ಖಂಡಿತವಾಗ್ಲೂ ಅಲ್ಲಿ ಏನೋ ಗಂಭೀರವಾದಂತಹ ವಿಚಾರಗಳು ಇರಬಹುದು ಆದರೆ ಏನೋ ಹನ್ನೊಂದು ಜನರ ಸಾವಿಗೆ ಕಾರಣ ಆದಂತಹ ಕಾಲ್ತುಳಿತ ಪ್ರಕರಣ ಏನಿದೆ ಈ ಪ್ರಕರಣವನ್ನ ರಾಜ್ಯ ಸರ್ಕಾರ ಕೂಡ ಗಂಭೀರವಾಗಿ ತೆಗೆದುಕೊಂಡಿರ್ತಕ್ಕಂಥದ್ದು ಅದರ ಭಾಗವಾಗಿಯೇ ಈಗ ಒಂದಷ್ಟು ಚರ್ಚೆಗಳು ನಡೆದಿದೆ ಮತ್ತು ಸಿಎಂ ಅವರು ಕೂಡ ತುರ್ತಾಗಿ ಸಭೆಯನ್ನು ಕರೆದಿದ್ದಾರೆ ಅಂತಕ್ಕಂಥದ್ದು ನಮಗಿರುವಂತಹ ಮಾಹಿತಿ ಇದರಲ್ಲಿ ಪ್ರಮುಖವಾಗಿ ಈಗಾಗಲೇ ಏನು ತಮ್ಮ ರಾಜಕೀಯ ಕಾರ್ಯದರ್ಶಿಗಳು ಹಾಗೆ ಆಪ್ತರಾಗಿದ್ದಂತಹ ಗೋವಿಂದರಾಜ್ ಏನಿದ್ದಾರೆ ಅವರ ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ಅವರನ್ನು ಕೂಡ ಬಿಡುಗಡೆಗೊಳಿಸಿದ್ರು ಅದಾದ ನಂತರ ಏನು ಹೇಮಂತ್ ನಿಂಬಾಳ್ಕರ್ ಅವರನ್ನು ಇಂಟೆಲಿಜೆನ್ಸ್ ಇಂದ ಬಿಡುಗಡೆ ಮಾಡಿದ್ರು ಇದೆಲ್ಲವನ್ನು ನೋಡ್ತಾ ಹೋದ್ರೆ ಮತ್ತೆ ಒಂದಷ್ಟು ಯಾರಾದರೂ ಡಿಪಿ ಆರ್ ವಿಭಾಗದ ಅಧಿಕಾರಿಗಳ ತಲೆದಂಡ ಇರಬಹುದು ಅಥವಾ ರಾಜಕೀಯವಾಗಿ ಯಾರಾದ್ರೂ ಸಿಎಂ ಅವರಿಗೆ ಒಂದಷ್ಟು ಏನಾದರೂ ಸಲಹೆಗಳನ್ನ ಕೊಡುವಂತ ಸಂದರ್ಭದಲ್ಲಿ ಏನಾದರೂ ತಪ್ಪು ಸಂದೇಶಗಳನ್ನ ತಪ್ಪು ಸಲಹೆಗಳನ್ನ ಏನಾದರೂ ಕೊಟ್ಟಿದ್ದವರು ಇದ್ರೆ ಅಂತವರ ವಿಚಾರವಾಗಿ ಕೂಡ ಗಂಭೀರವಾಗಿ ತೆಗೆದುಕೊಂಡು ಅವ್ರನ್ನ ಯಾರನ್ನಾದರೂ ಮತ್ತೆ ತಲೆದಂಡ ಮಾಡುವಂತ ಸಾಧ್ಯತೆಗಳು ಇರಬಹುದು ಇವತ್ತು ಯಾಕೆಂತಂದ್ರೆ ಚೀಫ್ ಸೆಕ್ರೆಟರಿ ಅವರು ಕೂಡ ಬಂದಿದ್ದಾರೆ ಅಂತಂದಾಗ ಸಹಜವಾಗಿ ಏನೋ ಒಂದು ಅಧಿಕಾರಿಗಳ ವಲಯದಲ್ಲಿ ಆಗಿರ್ತಕ್ಕಂಥ ಎಡವಟ್ಟುಗಳಿರಬಹುದು ಅಥವಾ ಅಧಿಕಾರಿ ವಲಯದಲ್ಲಿ ಆಗಬೇಕಾದಂತ ಸುಧಾರಣೆಗಳ ಬಗ್ಗೆ ಕೂಡ ಚರ್ಚೆ ಆಗಿರ್ಬೇಕಂತದ್ದು ಒಂದು ಗೃಹ ಸಚಿವರು ಮತ್ತು ಡಿ ಸಿ ಎಂ ಬಂದಿದ್ದಾರೆ ಅಂತಂದಾಗ ಬೇರೆ ಯಾವುದೇ ಇಲಾಖೆಯ ಸಚಿವರುಗಳು ಇಲ್ಲ ಸೊ ಇದೆಲ್ಲವನ್ನು ನೋಡ್ತಾ ಇದ್ರೆ ಒಂದು ಗೃಹ ಇಲಾಖೆಯ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಮೇಜರ್ ಸರ್ಜರಿ ಇರಬಹುದು ಐಪಿಎಸ್ ಆಫೀಸರ್ಗಳ ಸರ್ಜರಿ ಇರಬಹುದು ಅಥವಾ ಮತ್ತೆ ಏನಾದ್ರೂ ಒಂದು ವೇಳೆ ಏನಾದ್ರೂ ಡಿಪಿಆರ್ ವಿಭಾಗದಲ್ಲಿ ಅಥವಾ ಸರ್ಕಾರದ ಹಂತದಲ್ಲಿ ಏನಾದರೂ ಅಧಿಕಾರಿಗಳ ಬದಲಾವಣೆ ಆಗಬೇಕು ಅಂತಕ್ಕಂಥದ್ದು ಏನಾದರೂ ಇದ್ದಾರೆ ಅಂತಹ ಸಂದರ್ಭದಲ್ಲಿ ಚೀಫ್ ಚೀಫ್ ಸೆಕ್ರೆಟರಿ ಅವರು ಡಿಸಿ ಅವರನ್ನ ಕರೆದು ಚರ್ಚೆ ಮಾಡತಕ್ಕಂಥದ್ದು ರೂಢಿಗತ ಅದೇ ರೀತಿಯಾಗಿ ಅವರನ್ನು ಕರೆದು ಕೂಡ ಸಲಹೆ ಮಾಡಿದ್ದಾರೆ ಆದರೆ ಇಲ್ಲಿ ಯಾವ ವಿಚಾರವಾಗಿ ಪರ್ಟಿಕ್ಯುಲರ್ ಆಗಿ ಸಭೆ ಮಾಡಿದ್ರೆ ಅಂತಕ್ಕಂಥದ್ದು ಒಂದ್ ರೀತಿಯಲ್ಲಿ ಕುತೂಹಲವಾಗಿ ಉಳಿದಿರತಕ್ಕಂಥದ್ದು ಆದ್ರೆ ಇವೆಲ್ಲವೂ ಕೂಡ ಇನ್ನೂ ಕೆಲವೇ ಕ್ಷಣಗಳಲ್ಲಿ ನಮಗೆ ಮಾಹಿತಿ ಹೊರಬಿಡಬೇಕಾಗಿದೆ ಯಾಕಂದ್ರೆ ಅವರು ಕೂಡ ಈಗಾಗಲೇ ಪೂರ್ವ ಅಂತ ನಾಲ್ಕು ಗಂಟೆಗೆ ಅವರು ಸ್ಪೆಷಲ್ ಫ್ಲೈಟ್ ಇತ್ತು ಅವರು ಮೈಸೂರಿಗೆ ಹೋಗೋದಕ್ಕೆ ಹಾಗಾಗಿ ಅವರು ಕೂಡ ಸಭೆಯನ್ನ ಮುಗಿಸಿ ತರತುರದಲ್ಲಿ ಹೊರಟಿರ್ತಕ್ಕಂಥದ್ದು ಆದ್ರೆ ಡಿ ಸಿಎಂ ಡಿ ಕೆ ಶಿವಕುಮಾರ್ ಹಾಗೆ ನಿನ್ನೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಇಬ್ಬರೂ ಕೂಡ ಇನ್ನೂ ಕೂಡ ಏನು ಸಿಎಂ ಅವರು ನಿವಾಸ ಕಾವೇರಿನಲ್ಲೇ ಉಳಿದು ಚರ್ಚೆಯನ್ನ ಮಾಡ್ತಾ ಇರತಕ್ಕಂಥದ್ದು ಜೊತೆಗೆ ಕಾರ್ಯದರ್ಶಿ ಸಿ ಎಸ್ ಚೀಫ್ ಹೋಗಿರ್ತಕ್ಕಂಥದ್ದು ಸದ್ಯ ಇವೆಲ್ಲವನ್ನ ಒಂದಷ್ಟು ಅಧಿಕೃತಕ್ಕೆ ಸೂಕ್ಷ್ಮವಾದ ವಿಚಾರಗಳಿರುತ್ತೆ ರಂಜಿತ್ ನಾವು ಕೂಡ ನೇರವಾಗಿ ಏನಾಯ್ತು ವಿಚಾರಗಳು ಅಂತಕ್ಕಂಥದ್ದನ್ನ ನಮ್ದು ಆದಂತಹ ಆಪ್ತ ಮೂಲಗಳ ತಿಳ್ಕೊಳ್ಬೇಕಾಗತ್ತೆ ಸೊ ಅದೆಲ್ಲದಕ್ಕೂ ಕೂಡ ಒಂದಷ್ಟು ಸಮಯ ಇಡೀಬಹುದು ಬಹುತೇಕ ಬಹುಶಃ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ಅದರ ಬಗ್ಗೆ ಕೂಡ ರಿಪಬ್ಲಿಕ್ ಕನ್ನಡ ಮತ್ತಷ್ಟು ಅಪ್ಡೇಟ್ ಅನ್ನ ಕೊಡ್ತೇವೆ ರಂಜಿತ್ ಓಕೆ ಥ್ಯಾಂಕ್ ಯು ಈ ಸದ್ಯಕ್ಕೆ ಮುಕ್ತಾಯ ಆಗಿದೆ ಸಭೆ ಮುಗಿಸಿ ಮೈಸೂರಿಗೆ ಹೊರಟಿದ್ದಾರೆ ಸಿಎಂ ಸಿದ್ದರಾಮಯ್ಯ ಎಮರ್ಜೆನ್ಸಿ ಮೀಟಿಂಗ್ಗೆ ಕರೆದು ಮೀಟಿಂಗ್ ಮುಗಿಸಿ ಈಗ ಅಲ್ಲಿ ಹೊರಟಿದ್ದಾರೆ ಕಾವೇರಿ ನಿವಾಸದಲ್ಲೇ ಡಿಸಿಎಂ ಗೃಹ ಸಚಿವರು ಚರ್ಚೆ ಮಾಡ್ತಾ ಇದ್ದಾರೆ ಆದರೆ ಮುಖ್ಯಮಂತ್ರಿಗಳು ಹೊರಟಿದ್ದಾರೆ ಸಭೆ ಮುಗಿಸಿ ಮೈಸೂರಿಗೆ ಹೊರಟಿದ್ದಾರೆ ಸಿಎಂ ಅನ್ನೋದು ಈ ಸದ್ಯದ ಅಪ್ಡೇಟ್ ಸಿಎಂ ಹೊರಟ ಬಳಿಕವೂ ಕೂಡ ಡಿಸಿಎಂ ಹಾಗೆ ಹೋಮ್ ಮಿನಿಸ್ಟರ್ ಸಚಿವರು ಅಲ್ಲೇ ಮೀಟಿಂಗ್ ಮಾಡ್ತಾ ಇದ್ದಾರೆ ಗೃಹ ಕಚೇರಿ ಕಾವೇರಿಯಲ್ಲಿ ಮುಖ್ಯಮಂತ್ರಿಗಳ ನಿವಾಸ ಕಾವೇರಿಯಲ್ಲಿ ಮೀಟಿಂಗ್ ಮಾಡ್ತಾ ಇದ್ರೆ ಮುಖ್ಯಮಂತ್ರಿಗಳು ಸಭೆ ಮುಗಿಸಿ ಹೊರಟಿದ್ದಾರೆ ಎನ್ನುವ ಮಾಹಿತಿ ಲಭ್ಯ ಆಗ್ತಾ ಇದೆ ಸದ್ಯಕ್ಕೆ ಭಾರಿ ಕುತೂಹಲದ ಮೀಟಿಂಗ್ ಇದು ಏನಾಗಿದೆ ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಹೆಚ್ಚಿನ ಮಾಹಿತಿಯೊಂದಿಗೆ ನಮ್ಮ ಪ್ರತಿನಿಧಿ ಸುರೇಶ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ ಸುರೇಶ್ ಉಪಮುಖ್ಯಮಂತ್ರಿಗಳು ಮತ್ತೆ ಗೃಹ ಸಚಿವರಿಗೆ ಎಮರ್ಜೆನ್ಸಿ ಬರಲಿಕ್ಕೆ ಹೇಳಿ ಬುಲಾವ್ ನೀಡಿ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದ್ದಾರೆ ಈ ರಹಸ್ಯ ಸಭೆಯಲ್ಲಿ ಏನೇನು ಚರ್ಚೆ ಆಗಿದೆ ಮುಖ್ಯಮಂತ್ರಿಗಳು ಎಲ್ಲಿಂದ ಹೊರಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಇದೆ ಈ ಹೊತ್ತಿನ ವಿವರ ಏನಿದೆ ತಮ್ಮ ಹತ್ರ ಸುರೇಶ್ ಎಸ್ ರಂಜಿತ್ ಇವತ್ತಿನ ಒಂದು ಮಹತ್ವದ ಬೆಳವಣಿಗೆ ಅನ್ನೋ ರೀತಿಯಲ್ಲಿ ಇವತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮೈಸೂರು ಪ್ರವಾಸವನ್ನು ಕೈಗೊಂಡಿದ್ರು ಆದರೆ ಈ ಮೈಸೂರಿನ ಪ್ರವಾಸಕ್ಕೆ ಓಡುವಂತಹ ಕೆಲವೇ ಒಂದು ಅರ್ಧ ಗಂಟೆಗಳ ಮುಂಚೆ ಡಿ ಸಿಎಂ ಹಾಗೇನೇನೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಹಾಗೇನೆ ಸಿ ಎಸ್ ಶವನ್ ರೆಡ್ಡಿ ಅವರಿಗೆ ತುರ್ತು ಗುಲಾಮಿ ಮೇರೆಗೆ ಕರೆದು ಸಭೆಯನ್ನ ನಡೆಸಿರತಕ್ಕಂಥದ್ದು ಸದ್ಯ ಸಭೆಯಲ್ಲಿ ಆಗಿರ್ತಕ್ಕಂಥ ಚರ್ಚೆಗಳು ಏನು ಅನ್ನೋದು ಅಧಿಕೃತ ಬಹಿರಂಗ ಕೂಡ ಆಗಬೇಕಾಗಿರತ ಯಾಕೆಂತಂದ್ರೆ ಒಂದಷ್ಟು ಸೂಕ್ಷ್ಮವಾದಂತಹ ವಿಚಾರಗಳಿರುತ್ತೆ ಯಾಕಂದ್ರೆ ಮುಖ್ಯಮಂತ್ರಿ ಅವರು ಎಷ್ಟು ತುರ್ತಾಗಿ ಕರೆದಿದ್ದಾರೆ ಸಭೆ ಅಂತಂದಾಗ ಖಂಡಿತವಾಗ್ಲೂ ಅಲ್ಲಿ ಏನೋ ಗಂಭೀರವಾದಂತಹ ವಿಚಾರಗಳು ಇರಬಹುದು ಆದರೆ ಏನೋ ಹನ್ನೊಂದು ಜನರ ಸಾವಿಗೆ ಕಾರಣ ಆದಂತಹ ಕಾಲ್ತುಳಿತ ಪ್ರಕರಣ ಏನಿದೆ ಈ ಪ್ರಕರಣವನ್ನ ರಾಜ್ಯ ಸರ್ಕಾರ ಕೂಡ ಗಂಭೀರವಾಗಿ ತೆಗೆದುಕೊಂಡಿರ್ತಕ್ಕಂಥದ್ದು ಅದರ ಭಾಗವಾಗಿಯೇ ಈಗ ಒಂದಷ್ಟು ಚರ್ಚೆಗಳು ನಡೆದಿದೆ ಮತ್ತೆ ಸಿಎಂ ಅವರು ಕೂಡ ತುರ್ತಾಗಿ ಸಭೆಯನ್ನು ಕರೆದಿದ್ದಾರೆ ಅಂತಕ್ಕಂಥದ್ದು ನಮಗಿರುವಂತಹ ಮಾಹಿತಿ ಇದರಲ್ಲಿ ಪ್ರಮುಖವಾಗಿ ಈಗಾಗಲೇ ಏನು ತಮ್ಮ ರಾಜಕೀಯ ಕಾರ್ಯದರ್ಶಿಗಳು ಹಾಗೆ ಆಪ್ತರಾಗಿದ್ದಂತಹ ಗೋವಿಂದರಾಜ್ ಏನಿದ್ದಾರೆ ಅವರ ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ಅವರನ್ನು ಕೂಡ ನಾ ಬಿಡುಗಡೆಗೊಳಿಸಿದ್ರು ಅದಾದ ನಂತರ ಏನು ಹೇಮಂತ್ ನಿಂಬಾಳ್ಕರ್ ಅವರನ್ನು ಕೂಡ ಇಂಟೆಲಿಜೆನ್ಸ್ ಇಂದ ಬಿಡುಗಡೆ ಮಾಡಿದ್ರು ಇದೆಲ್ಲವನ್ನು ನೋಡ್ತಾ ಹೋದ್ರೆ ಮತ್ತೆ ಒಂದಷ್ಟು ಯಾರಾದರೂ ಡಿ ಪಿ ಎ ಆರ್ ವಿಭಾಗದ ಅಧಿಕಾರಿಗಳ ತಲೆದಂಡ ಇರಬಹುದು ಅಥವಾ ರಾಜಕೀಯವಾಗಿ ಯಾರಾದ್ರೂ ಸಿಎಂ ಅವರಿಗೆ ಒಂದಷ್ಟು ಏನಾದರೂ ಸಲಹೆಗಳನ್ನ ಕೊಡುವಂತ ಸಂದರ್ಭದಲ್ಲಿ ಏನಾದರೂ ತಪ್ಪು ಸಂದೇಶಗಳನ್ನ ತಪ್ಪು ಸಲಹೆಗಳನ್ನ ಏನಾದರೂ ಕೊಟ್ಟಿದ್ದವರು ಇದ್ರೆ ಅಂತವರ ವಿಚಾರವಾಗಿ ಕೂಡ ಗಂಭೀರವಾಗಿ ತೆಗೆದುಕೊಂಡು ಅವ್ರನ್ನ ಯಾರನ್ನಾದರೂ ಮತ್ತೆ ತಲೆದಂಡ ಮಾಡುವಂತ ಸಾಧ್ಯತೆಗಳು ಇರಬಹುದು ಇವತ್ತು ಯಾಕೆಂತಂದ್ರೆ ಚೀಫ್ ಸೆಕ್ರೆಟರಿ ಅವರು ಕೂಡ ಬಂದಿದ್ದಾರೆ ಅಂತ ಅಂದಾಗ ಸಹಜವಾಗಿ ಏನೋ ಒಂದು ಅಧಿಕಾರಿಗಳ ವಲಯದಲ್ಲಿ ಆಗಿರ್ತಕ್ಕಂಥ ಎಡವಟ್ಟುಗಳಿರಬಹುದು ಅಥವಾ ಅಧಿಕಾರಿ ವಲಯದಲ್ಲಿ ಆಗಬೇಕಾದಂತಹ ಸುಧಾರಣೆಗಳ ಬಗ್ಗೆ ಕೂಡ ಚರ್ಚೆ ಆಗಿರಬೇಕಂತದ್ದು ಒಂದು ಗೃಹ ಸಚಿವರು ಮತ್ತು ಡಿ ಸಿ ಬಂದಿದ್ದಾರೆ ಅಂತಂದಾಗ ಬೇರೆ ಯಾವುದೇ ಇಲಾಖೆಯ ಸಚಿವರುಗಳು ಇಲ್ಲ ಸೊ ಇದೆಲ್ಲವನ್ನು ನೋಡ್ತಾ ಇದ್ರೆ ಒಂದು ಗೃಹ ಇಲಾಖೆಯ ಅಧಿಕಾರಿಗಳಿಗೆ ಸಂಬಂಧಪಟ್ಟಂತೆ ಏನಾದರೂ ಮೇಜರ್ ಸರ್ಜರಿ ಇರಬಹುದು ಐಪಿಎಸ್ ಆಫೀಸರ್ಗಳ ಸರ್ಜರಿ ಇರಬಹುದು ಅಥವಾ ಮತ್ತೆ ಏನಾದ್ರೂ ಒಂದು ವೇಳೆ ಏನಾದರೂ ಡಿಪಿಆರ್ ವಿಭಾಗದಲ್ಲಿ ಅಥವಾ ಸರ್ಕಾರದ ಹಂತದಲ್ಲಿ ಏನಾದರೂ ಅಧಿಕಾರಿಗಳ ಬದಲಾವಣೆ ಆಗಬೇಕು ಅಂತಕ್ಕಂಥದ್ದು ಏನಾದರೂ ಇದ್ದಾರೆ ಅಂತಹ ಸಂದರ್ಭದಲ್ಲಿ ಚೀಫ್ ಚೀಫ್ ಸೆಕ್ರೆಟರಿ ಅವರು ಈ ಚಾಲನೆ ಾರೆ ಅವರನ್ನ ಕರೆದು ಚರ್ಚೆ ಮಾಡತಕ್ಕಂಥದ್ದು ರೂಢಿಗತ ಅದೇ ರೀತಿಯಾಗಿ ಅವರನ್ನು ಕರೆದು ಕೂಡ ಸಲಹೆ ಮಾಡಿದ್ದಾರೆ ಆದರೆ ಇಲ್ಲಿ ಯಾವ ವಿಚಾರವಾಗಿ ಪರ್ಟಿಕ್ಯುಲರ್ ಆಗಿ ಸಭೆ ಮಾಡಿದ್ರೆ ಅಂತಕ್ಕಂಥದ್ದು ಒಂದು ರೀತಿಯಲ್ಲಿ ಕುತೂಹಲವಾಗಿ ಉಳಿದಿರ್ತಕ್ಕಂಥದ್ದು ಆದರೆ ಇವೆಲ್ಲವೂ ಕೂಡ ಇನ್ನೂ ಕೆಲವೇ ಕ್ಷಣಗಳಲ್ಲಿ ನಮಗೆ ಮಾಹಿತಿ ಹೊರಬಿಡಬೇಕಾಗಿದೆ ಯಾಕಂದ್ರೆ ಮುಖ್ಯಮಂತ್ರಿ ಅವರು ಕೂಡ ಈಗಾಗಲೇ ಪೂರ್ವ ಅಂತ ನಾಲ್ಕು ಗಂಟೆಗೆ ಅವರು ಸ್ಪೆಷಲ್ ಫ್ಲೈಟ್ ಇತ್ತು ಅವರು ಮೈಸೂರಿಗೆ ಹೋಗೋದಕ್ಕೆ ಹಾಗಾಗಿ ಅವರು ಕೂಡ ಸಭೆಯನ್ನ ಮುಗಿಸಿ ತರತುರದಲ್ಲಿ ಹೊರಟಿರ್ತಕ್ಕಂಥದ್ದು ಆದರೆ ಡಿ ಎಂ ಡಿ ಕೆ ಶಿವಕುಮಾರ್ ಹಾಗೆ ನಿನ್ನೆ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು ಇಬ್ರು ಕೂಡ ಇನ್ನೂ ಕೂಡ ಏನು ಸಿಎಂ ಅವರು ನಿವಾಸ அவேர் நல்ல